ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ, School Tech Karnataka ಚಾನಲ್ಗೆ ಸ್ವಾಗತ. ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನನ್ನು ಆನ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ತಪ್ಪದೇ ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಲು ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಆಯಿತಾ? ಸೊ ನಾವು ಈ ಕ್ಲಾಸ್ನಲ್ಲಿ ಅಥವಾ ಈ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು, ಸುವೇಗ ಇರಬಹುದು, ರೇನ್ಬೋ ಇರಬಹುದು ಅಥವಾ ಸುಮೇರು ಇರಬಹುದು, ಎಲ್ಲ ರೀತಿಯ ಎಲ್ಲ ಕ್ಲಾಸ್ಗಳ ಉತ್ತರಗಳನ್ನು ನಾವು ಹಾಕುತ್ತೇವೆ. ಸೊ ನಾವಿವತ್ತು ನೋಡ್ತಾ ಇದ್ದೀವಿ 5ನೇ ತರಗತಿಯ ಸುವೇಗ ಭಾಗ 2ರಲ್ಲಿ 17ನೇ ಅಧ್ಯಾಯ ತೂಕ ಮತ್ತು ಗಾತ್ರ, ಆಯ್ತಾ? ಅದಾದ್ಮೇಲೆ ಮೊದಲನೇ ಪ್ರಶ್ನೆ ಏನಿದೆ, ಈ ಕೆಳಗಿನ ಹೇಳಿಕೆಗಳನ್ನು ಪೂರ್ಣಗೊಳಿಸು. 3 ಕಿಲೋಗ್ರಾಂ ಈಕ್ವಲ್ ಟು 3000 ಗ್ರಾಮ್, 62,570 ಗ್ರಾಮ್ ಅಂದ್ರೆ 62.570 ಕಿಲೋಗ್ರಾಮ್. ಅದೇ ರೀತಿ 523 ಮಿಲಿಗ್ರಾಮ್ ಅಂದ್ರೆ 0.523 ಗ್ರಾಮ್, ಆಯ್ತಾ? 1 ಬಿ, ಈ ಕೆಳಗಿನ ಸಮಸ್ಯೆಗಳನ್ನು ಬಿಡಿಸು. 15 ಕಿಲೋಗ್ರಾಮ್ 350, 15 ಕಿಲೋಗ್ರಾಮ್ ಮತ್ತು 350 ಗ್ರಾಮ್ ಮತ್ತು 32 ಕಿಲೋಗ್ರಾಮ್ ಅನ್ನು ಕೂಡಿಸಿದಾಗ ಎಷ್ಟಾಗುತ್ತೆ ತಿಳಿಸಿ, ಆಯ್ತಾ? 15 ಕಿಲೋಗ್ರಾಮ್ 350 ಗ್ರಾಮ್ 32 ಕಿಲೋಗ್ರಾಮ್ ಎರಡನ್ನು ಸೆಪರೇಟ್ ಆಗಿ ಬರ್ಕೊಳ್ಳಿ. 350 ಹಾಗೆ ಕೆಳಗಡೆ ಬರುತ್ತೆ. 15 ಪ್ಲಸ್ 32 47 ಕಿಲೋಗ್ರಾಮ್ 350 ಗ್ರಾಮ್ ಉತ್ತರ ಬರುತ್ತದೆ. 2 72 ಕಿಲೋಗ್ರಾಮ್ 230 ಗ್ರಾಮ್ನಿಂದ 55 ಕಿಲೋಗ್ರಾಮ್ ಅನ್ನು ಕಳೆ ಅಂತ ಇದೆ. 72 ಮೈನಸ್ 55 17 ಕಿಲೋಗ್ರಾಮ್ 230 ಗ್ರಾಮ್ ಉತ್ತರ ಬರುತ್ತದೆ, ಆಯ್ತಾ? ಸೊ ಅದಾದ್ಮೇಲೆ 3, ಪವಿತ್ರಾಳ ತೂಕ 41.5 ಕಿಲೋಗ್ರಾಮ್, ಕವಿತಾಳ ತೂಕ 62.3 ಕಿಲೋಗ್ರಾಮ್ ಮತ್ತು ಶಶಿಯ ತೂಕ 80 ಕಿಲೋಗ್ರಾಮ್ ಆದರೆ ಮೂವರ ಒಟ್ಟು ತೂಕ ಎಷ್ಟು ಉತ್ತರಿಸಿ. ಪವಿತ್ರಾಳ ತೂಕ, ಕವಿತಾಳ ತೂಕ, ಶಶಿಯ ತೂಕ ಮೂರುಗಳನ್ನ ಬರ್ಕೊಳ್ಳಿ. ಅದಾದ್ಮೇಲೆ 5 3 8 ಆಗುತ್ತೆ, 4 ಪ್ಲಸ್ 1 ಇದು 1 ಪ್ಲಸ್ 2 3 ಆಗುತ್ತೆ, 4 ಪ್ಲಸ್ 6 ಪ್ಲಸ್ 8 ಎಷ್ಟಾಗುತ್ತೆ 18, 183.8 ಕಿಲೋಗ್ರಾಮ್ ಐತಲ್ವಾ? ಸೊ ಅದೇ ರೀತಿ ಇಲ್ಲೊಂದಿಷ್ಟು ಲೆಕ್ಕಗಳನ್ನು ಕೊಟ್ಟಿದ್ದಾರೆ, ಅವುಗಳ ಉತ್ತರಗಳನ್ನು ಕಂಡುಹಿಡಿಬೇಕು. ಈ ಕೆಳಗಿನವುಗಳ ಸಂಕಲನ ಮಾಡುವಂತ ಇದೆ. 1 39.350 ಕಿಲೋಗ್ರಾಮ್, 2 119.665 ಕಿಲೋಗ್ರಾಮ್, 3 1751.22 ಕಿಲೋಗ್ರಾಮ್. ನಾಲ್ಕನೇದು ಎಷ್ಟು ಬರುತ್ತೆ? 189.234 ಕಿಲೋಗ್ರಾಮ್. 4 ಐದನೇದು 208.403 ಕಿಲೋಗ್ರಾಮ್, 6 59.169 ಕಿಲೋಗ್ರಾಮ್ನಷ್ಟು ತೂಕ ಬರುತ್ತದೆ. ಅದೇ ರೀತಿ ನೀವು ಏಳನೇ ಲೆಕ್ಕ 2051.313 ಕಿಲೋಗ್ರಾಮ್, ಎಂಟನೇದು 1382.521 ಕಿಲೋಗ್ರಾಮ್, ಒಂಬತ್ತನೇದು 1619.
0.25 ಕಿಲೋಗ್ರಾಂನಷ್ಟು ಬರುತ್ತದೆ. ಅದೇ ರೀತಿ 10, 11, 12 ಇದೆ, ಅವುಗಳನ್ನು ಕೂಡ ಇಲ್ಲಿ ಕೊಟ್ಟಿದ್ದೇವೆ. ಅದೇ ರೀತಿ 3 ನೋಡಿ ಏನಿದೆ, ಇವುಗಳನ್ನು ಪರಿವರ್ತಿಸು. 3 ಲೀಟರ್ ಅಂದ್ರೆ 3000 ಮಿಲಿ ಲೀಟರ್, 425 ಮಿಲಿ ಲೀಟರ್ ಅಂದ್ರೆ 0.425 ಲೀಟರ್, 900 ಲೀಟರ್ ಅಂದ್ರೆ 0.900 ಕಿಲೋ ಲೀಟರ್, 8 ಕಿಲೋ ಲೀಟರ್ ಅಂದ್ರೆ 8000 ಲೀಟರ್. 4 ನೋಡಿ, ವ್ಯವಕಲನ ಮಾಡುವಂತ ಇದೆ. ಆಯ್ತಾ? ಮೊದಲನೇದು 3.118, 3 ಲೀಟರ್ 118 ಮಿಲಿ ಲೀಟರ್. ಅದೇ ರೀತಿ 2 8 ಲೀಟರ್ 699 ಮಿಲಿ ಲೀಟರ್, ಮೂರನೇದು 20 ಲೀಟರ್ 870 ಮಿಲಿ ಲೀಟರ್, ನಾಲ್ಕನೇದು ಕೂಡ 5 6. ಆಯ್ತಾ? ಸೊ ಇವುಗಳನ್ನ ಬಿಡಿಸಿದ್ದೇವೆ. ಅದಾದಮೇಲೆ 7 8 9 ಆಯ್ತಾ, 10 11 12 ಆಯ್ತಾ, ಇವುಗಳನ್ನ ಬರ್ಕೊಳ್ಳಿ. ಅದಾದ ಮೇಲೆ 5 ನಿತ್ಯ ಜೀವನದ ಸಮಸ್ಯೆಗಳನ್ನು ಬಿಡಿಸುವಂತ ಇದೆ. 1, ಸಂಗೀತಾಳು 3 ಬಾಕ್ಸ್ಗಳಲ್ಲಿ ಹಣ್ಣನ್ನು ಒಯ್ಯುತ್ತಾಳೆ. 3 ಬಾಕ್ಸ್ಗಳ ಒಟ್ಟು ತೂಕ 8.253 ಕಿಲೋಗ್ರಾಂ. ಒಂದನೇ ಬಾಕ್ಸ್ನ ತೂಕ 3.52 ಕಿಲೋಗ್ರಾಂ, ಎರಡನೇ ಬಾಕ್ಸ್ನ ತೂಕ 4.208 ಕಿಲೋಗ್ರಾಂ. ಆದರೆ ಮೂರನೇ ಬಾಕ್ಸ್ನ ತೂಕವೆಷ್ಟು? ನೀವೇನ್ ಮಾಡಬೇಕು, ಮೊದಲನೇ ಬಾಕ್ಸ್ ಹಾಗೂ ಎರಡನೇ ಬಾಕ್ಸ್ನ ಕಿಲೋಗ್ರಾಂಗಳನ್ನ ಕೂಡಬೇಕು. 7.728 ಕಿಲೋಗ್ರಾಂ ಬರುತ್ತೆ. ಆದ್ದರಿಂದ ಮೂರನೇ ಬಾಕ್ಸ್ನ ತೂಕ ಟೋಟಲ್ ಎಷ್ಟಿರುತ್ತದು? 8 ಕಿಲೋಗ್ರಾಂ 253 ಗ್ರಾಮ್ ಇರುತ್ತಲ್ಲ. ಸೊ ಅದರಲ್ಲಿ ಈ ತೂಕವನ್ನ ಕಳೆಯಬೇಕು. ಕಳೆದ್ರೆ ಎಷ್ಟು ಬರುತ್ತೆ? 0.525 ಕಿಲೋಗ್ರಾಂನಷ್ಟು ಬರುತ್ತದೆ. ಅದೇ ರೀತಿ 2, ವಿಕಾಸನು 250 ಗ್ರಾಂ ಹಿಡಿಯುವ 5 ಪೊಟ್ಟಣಗಳಲ್ಲಿ ಸಕ್ಕರೆಯನ್ನು ತುಂಬಿಸಿದ್ದಾನೆ. ಹಾಗಾದರೆ ಅವನು ತುಂಬಿಸಿದ ಸಕ್ಕರೆಯ ಒಟ್ಟು ತೂಕ ಎಷ್ಟು ಅಂತ ಇದೆ. 250 ಗ್ರಾಂ ಒಂದು ಪೊಟ್ಟಣದಲ್ಲಿ, ಹಾಗಾದರೆ 5ರಲ್ಲಿ 250 ಗುಣಿಲೆ 5 = 1250 ಗ್ರಾಂ. ಆದ್ದರಿಂದ ಸಕ್ಕರೆಯ ಒಟ್ಟು ತೂಕ 1.25 kg ಅಥವಾ ಕಿಲೋಗ್ರಾಂ. ಆಯ್ತಾ? ಸೊ ಅದೇ ರೀತಿ 3 ನೋಡಬಹುದು. ಅನುಪಮಳು ಮನೆಯ 3 ಹಸುಗಳ ಕೊಟ್ಟ ಹಾಲಿನ ಪ್ರಮಾಣ ಹೀಗಿದೆ: 13 ಲೀಟರ್ 450 ಮಿಲಿ ಲೀಟರ್, 3 ಲೀಟರ್ 225 ಮಿಲಿ ಲೀಟರ್ ಮತ್ತು 22 ಲೀಟರ್ 350 ಮಿಲಿ ಲೀಟರ್. ಹಾಗಾದರೆ ಸಂಗ್ರಹವಾದ ಒಟ್ಟು ಹಾಲಿನ ಪ್ರಮಾಣ ಎಷ್ಟು? ಆಯ್ತಾ? ಮೂರನ್ನು ಕೂಡಿದರೆ ಆದ್ದರಿಂದ ಸಂಗ್ರಹವಾದ ಒಟ್ಟು ಹಾಲು ಎಷ್ಟು? 39 ಲೀಟರ್ 025 ಮಿಲಿ ಲೀಟರ್. ಅದೇ ರೀತಿ 4 ನೋಡಬಹುದು. ಈ ಪ್ರಶ್ನೆಯು ವಾಸ್ತವಕ್ಕೆ ದೂರವಾದ ಪ್ರಶ್ನೆಯಾಗಿದೆ. ಕಾರಿನ ನೈಜ ಸಾಮರ್ಥ್ಯದಿಂದ ಆಕಾಶನ ಕಾರಿನಲ್ಲಿ 78 ಲೀಟರ್ ಪೆಟ್ರೋಲ್ ಇತ್ತು. ಆದರೆ 32 ಲೀಟರ್ ಪೆಟ್ರೋಲ್ ಇತ್ತು.
ಅದರಲ್ಲಿ 32 ಲೀಟರ್. ಓಕೆ, ಅಂದ್ರೆ 78 ಲೀಟರ್ ಮೊದಲು ಪೆಟ್ರೋಲ್ ಇತ್ತು, ಇಲ್ಲಿ ಇದನ್ನ ಕಾಟ್ ಹಾಕಿದ್ರೆ ಆಯ್ತಾ, ಅದರಲ್ಲಿ 32 ಲೀಟರ್ ಪೆಟ್ರೋಲ್ ಖರ್ಚಾಗಿದೆ. ಹಾಗಾದರೆ ಉಳಿದ ಪೆಟ್ರೋಲ್ ಎಷ್ಟು? 78 ಮೈನಸ್ 32 46 ಲೀಟರ್. ಆದ್ದರಿಂದ ಉಳಿದಿರುವ ಪೆಟ್ರೋಲ್ 46 ಲೀಟರ್ ಇತ್ತಲ್ವಾ. 5 ಏನಿದೆ? ಚೈತ್ರಾಳ ಒಂದು ಕ್ಯಾನಿನಲ್ಲಿ 50 ಲೀಟರ್ 250 ಮಿಲಿ ಲೀಟರ್ ಹಾಲು ಇದೆ. ಇಂತಹ 8 ಕ್ಯಾನ್ಗಳಲ್ಲಿ ಚೈತ್ರಳು ಹಾಲನ್ನು ತುಂಬಿದರೆ ಹಾಲಿನ ಒಟ್ಟು ಪ್ರಮಾಣ ಎಷ್ಟು? 50 ಲೀಟರ್ 250 ಮಿಲಿ ಲೀಟರ್ ಗುಣಿಲೆ 8 ಮಾಡಿದ್ರೆ 402 ಲೀಟರ್ ಬರುತ್ತದೆ. ಆದ್ದರಿಂದ ಹಾಲಿನ ಒಟ್ಟು ಪ್ರಮಾಣ 420 ಲೀಟರ್. 6 ನೋಡಿ, ಒಂದು ಪಾತ್ರೆಯಲ್ಲಿ 1 ಲೀಟರ್ 600 ಮಿಲಿ ಲೀಟರ್ ತಂಪು ಪಾನೀಯ ಇದೆ. 8 ಮಕ್ಕಳಿಗೆ ಸಮನಾಗಿ ಹಂಚಿದರೆ ಪ್ರತಿಯೊಬ್ಬರಿಗೆ ದೊರೆಯುವ ತಂಪು ಪಾನೀಯ ಎಷ್ಟು ಕೇಳಿದರೆ 1.6 ಅಂದ್ರೆ ಅಲ್ಲಿ 1 ಲೀಟರ್ 600 ಮಿಲಿ ಲೀಟರ್ ಇದೆ. 1.600 ಡಿವೈಡೆಡ್ ಬೈ 8 ಮಾಡಿದ್ರೆ 0.2 ಲೀಟರ್. ಆದ್ದರಿಂದ 8 ಮಕ್ಕಳಿಗೆ 200 ಮಿಲಿ ತಂಪು ಪಾನೀಯ ದೊರೆಯುತ್ತದೆ. 6 ನೋಡಿ ಏನಿದೆ? ಮಾದರಿ ಅನುಸರಿಸಿ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಉತ್ತರ ತುಂಬಿ. ಕಿಲೋಗ್ರಾಂ, ಗ್ರಾಮ್, ಉಳಿದ ಗ್ರಾಮ್. ಆಯ್ತಾ? ಗ್ರಾಮ್, ಕಿಲೋಗ್ರಾಂ, ಉಳಿದ ಗ್ರಾಮ್ ಅಂದ್ರೆ 9456ರಲ್ಲಿ ಅಂದ್ರೆ ಇದು ಗ್ರಾಮ್ ಇದೆ, 9000 ಗ್ರಾಮ್. ಅದರಲ್ಲಿ ಕಿಲೋಗ್ರಾಮ್ ಎಷ್ಟಿದೆ? 9 ಇದೆ. ಆದ್ದರಿಂದ 9000 ಇದರಲ್ಲಿ ಇದನ್ನು ಕಳೆದ್ರೆ 450 ಗ್ರಾಮ್ ಅಷ್ಟೇ ಉಳಿಯುತ್ತದೆ. ಅದೇ ರೀತಿ ನಾನು ಟೇಬಲ್ನ ಕಂಪ್ಲೀಟ್ ಮಾಡಿದ್ದೀನಿ, ನೀವು ಕೂಡ ಮಾಡಿ. ಅದೇ ರೀತಿ ಇಲ್ಲಿ ಮುಂದಿನ ಬರುತ್ತೆ ನೋಡಿ, ಇದು ಕೊನೆಯದು. ಓಕೆ, ಶಾಲೆಗಳಲ್ಲಿ ಬಿಸಿ ಊಟದ ಕಾರ್ಯಕ್ರಮಕ್ಕೆ ಈ ಕೆಳಗಿನ ಪದಾರ್ಥಗಳನ್ನು ಪ್ರತಿ ಮಗುವಿಗೆ ನೀಡುತ್ತಾರೆ. ಅದರ ಮಾಹಿತಿಯನ್ನು ತಿಳಿದು ಕೆಳಗಿನ ಕೋಷ್ಟಕ ಭರ್ತಿ ಮಾಡುವಂತ ಇದೆ. ಪದಾರ್ಥಗಳು ಪ್ರತಿ ಮಗುವಿಗೆ 25 ಮಕ್ಕಳಿಗೆ. ಅಕ್ಕಿ 100 ಗ್ರಾಂ ಕೊಟ್ರೆ ಒಂದು ಮಗುವಿಗೆ, 25 ಮಕ್ಕಳಿಗೆ 2 kg 500 gram. ಅದೇ ರೀತಿ ಎಲ್ಲವನ್ನು ನಾನಿಲ್ಲಿ ಬರೆದಿದ್ದೇನೆ, ಆಯ್ತಾ? ಸೊ ಅದಾದ ಮೇಲೆ ಈ ಪಾಠ ಕೂಡ ಮುಗೀತು, ಯಾವುದು? ತೂಕ ಮತ್ತು ಗಾತ್ರ. ಅದಾದ್ಮೇಲೆ ಕಿರು ಪರೀಕ್ಷೆ 6 ಇದರಲ್ಲಿ ಇದೆ, ಅದನ್ನ ಇವತ್ತು ನೋಡೋಣ. 1, ಇವುಗಳನ್ನು ಪರಿವರ್ತಿಸುವಂತ ಇದೆ. A B C D E, A B C D E ಆಗಬೇಕಿದು E, ಆಯ್ತಾ? 8 ಕಿಲೋಗ್ರಾಮ್ ಅಂದ್ರೆ 8000 ಗ್ರಾಮ್, 600 ಗ್ರಾಮ್ ಅಂದ್ರೆ 0.6 ಕಿಲೋಗ್ರಾಮ್, 750 ಮಿಲಿಲೀಟರ್ ಅಂದ್ರೆ 0.750 ಲೀಟರ್. ಅದಾದ್ಮೇಲೆ 14 ಕ್ವಿಂಟಲ್ ಅಂದ್ರೆ 1400 ಕಿಲೋಗ್ರಾಮ್, 2500 ಕಿಲೋಗ್ರಾಮ್ ಅಂದ್ರೆ 25 ಕ್ವಿಂಟಲ್. 1 ಕ್ವಿಂಟಲ್ ಅಂದ್ರೆ 100 ಕೆಜಿ. 2500 ಕಿಲೋಗ್ರಾಮ್ ಅಂದ್ರೆ 25 ಕ್ವಿಂಟಲ್. 2, ಈ ಸಮಸ್ಯೆಗಳನ್ನು ಬಿಡಿಸು. 5 ಕಿಲೋಗ್ರಾಂ 500 ಗ್ರಾಂ ಮತ್ತು 148 ಕಿಲೋಗ್ರಾಂ 250 ಗ್ರಾಂಗಳ ಮೊತ್ತ 153 ಕಿಲೋಗ್ರಾಂ 750 ಗ್ರಾಂ. ಅದೇ ರೀತಿ 2 ನೋಡಬಹುದು ನೀವಿಲ್ಲಿ. 45 ಕಿಲೋಗ್ರಾಂ 430 ಗ್ರಾಂ ನಿಂದ 38 ಕಿಲೋಗ್ರಾಂ 250 ಗ್ರಾಂ ಅನ್ನು ಕಳೆದಾಗ 7 ಕಿಲೋಗ್ರಾಂ 180 ಗ್ರಾಂ ಉಳಿಯುತ್ತದೆ. 3 ನೋಡಿ, 24 ಲೀಟರ್ 450 ಮಿಲಿ ಲೀಟರ್ ಮತ್ತು 58 ಲೀಟರ್ 350 ಮಿಲಿಗಳ ಮೊತ್ತ 82 ಲೀಟರ್, ಇದು ಲೀಟರ್, ಅದಾದ್ಮೇಲೆ ಇದು ಮಿಲಿ ಲೀಟರ್ ಐತಲ್ವಾ? 82 ಲೀಟರ್ 800 ಮಿಲಿ ಲೀಟರ್. 4 ನೋಡಿ, 64 ಲೀಟರ್ 450 ಮಿಲಿ ಲೀಟರ್ನಿಂದ 24 ಲೀಟರ್ 225 ಮಿಲಿ ಲೀಟರ್ ಕಳೆದಾಗ 40 ಲೀಟರ್ 225 ಮಿಲಿ ಲೀಟರ್ ಉಳಿಯುತ್ತದೆ. ಅದೇ ರೀತಿ 5, ಒಂದು ಪಾತ್ರೆಯಲ್ಲಿ 2 ಲೀಟರ್ 400 ಮಿಲಿ ಲೀಟರ್ ಹಾಲು ಇದೆ. ಅದನ್ನು 12 ಮಕ್ಕಳಿಗೆ ಸಮಾನವಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೆ ಹಂಚಿದರೆ ಪ್ರತಿಯೊಬ್ಬರಿಗೆ ಸಿಗುವ ಹಾಲಿನ ಪ್ರಮಾಣ ಎಷ್ಟು? ಆಯ್ತಾ? 2 ಲೀಟರ್ 400 ಮಿಲಿ ಲೀಟರ್ ಅಂದ್ರೆ 2400 ಮಿಲಿ ಲೀಟರ್. 2400 ಡಿವೈಡೆಡ್ ಬೈ 12 ಎಷ್ಟು? ಆದ್ದರಿಂದ ಪ್ರತಿಯೊಬ್ಬರಿಗೆ 200 ಮಿಲಿ ಲೀಟರ್ ಹಾಲು ಸಿಗುತ್ತದೆ. ಆಯ್ತಲ್ವಾ? ಸೊ ಇಲ್ಲಿಗೆ ನಿಮ್ಮ ಇದು ಕಿರು ಪರೀಕ್ಷೆ ಕೂಡ ಮುಗೀತು, ತೂಕ ಮತ್ತು ಗಾತ್ರ ಕೂಡ ಮುಗೀತು. ಸೊ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ತಪ್ಪದೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿರಿ. ನಾವು ಮುಂದಿನ ಕ್ಲಾಸ್ನಲ್ಲಿ 18ನೇ ಅಧ್ಯಾಯ ಕಾಲವನ್ನು ನೋಡೋಣ, ಆಯ್ತಾ?